ಆಮೇಲೆ ಅದೆಂತೂ ಪರಿವಾರ ಪರಿವಾರ ಅಂತೆ, ಎ ಟಿ ಎಂ ಅಂತೆ, ಯಾವ ಎ ಟಿ ಎಂ, ಯಾವ ಡಬಲ್ ಇಂಜಿನು, ಲೂಟಿ ಹೊಡ್ಕೊಂಡು ಕೂತವ್ರೆ. ಲೂಟಿ ಹೊಡ್ಕೊಂಡು ಕೂತಿರೋದು ಬಿಜೆಪಿ ಅವರು. ಇವರು ಕರಪ್ಷನ್ ಬಗ್ಗೆ ಚರ್ಚೆ ಮಾಡ್ತಾರೆ. narendra modi ಅವರು ಬಂದು ಅವ್ರು ಭಾಷಣ ಮಾಡೋದು ಎಲ್ಲ ಸಂತೆ ಭಾಷಣ, ಯಾವುದು ಇಂಪ್ಲಿಮೆಂಟ್ ಮಾಡತಕ್ಕಂಥದ್ದು ಏನೂ ಆಗಿಲ್ಲ. ಬರೀ ಬುರುಡ ಭಾಷಣ ಮಾಡಿ ಹೋಗ್ತಾರೆ.
ಇಡೀ ರಾಜ್ಯದಲ್ಲೇನೆ ಈಗ
ಡಬಲ್ ಇಂಜಿನ್ ಸರ್ಕಾರದಿಂದ ಮಾತ್ರ ಅಭಿವೃದ್ಧಿ ಅಂತ ಹೇಳ್ತಾರೆ ಸರ್.
ಡಬಲ್ ಇಂಜಿನ್ ಸರ್ಕಾರವೇ ಲೂಟಿ ಹೊಡೆಯೋದು, ಲೂಟಿ ಹೊಡೆದಿರೋದೇ ಡಬಲ್ ಇಂಜಿನ್. ಅಭಿವೃದ್ಧಿ ಅಂದ್ರೆ ಅವ್ರ ತಲೆ ಒಳಗೆ ಬಹುಶಃ narendra modi ಅವರು ಬಿಜೆಪಿ ಅವರಿಗೆ ಯಾರು ಹೆಚ್ಚಿಗೆ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ತಾರಲ್ಲ, ಅದು ಡಬಲ್ ಇಂಜಿನ್ ಸರ್ಕಾರ ಇದ್ರೆ ಲೂಟಿ ಹೊಡೆಯಕ್ಕೆ ಸಾಧ್ಯ ಅನ್ನೋದು ಅವ್ರ. ಆಮೇಲೆ ಅದೆಂತೂ ಪರಿವಾರ ಪರಿವಾರ ಅಂತೆ, ಎ ಟಿ ಎಂ ಅಂತೆ, ಯಾವ ಎ ಟಿ ಎಂ, ಯಾವ ಡಬಲ್ ಇಂಜಿನ್, ಲೂಟಿ ಹೊಡ್ಕೊಂಡು ಕೂತವ್ರೆ. ಲೂಟಿ ಹೊಡ್ಕೊಂಡು ಕೂತಿರೋದು ಬಿಜೆಪಿ ಅವರು. ಇವರು ಕರಪ್ಷನ್ ಬಗ್ಗೆ ಚರ್ಚೆ ಮಾಡ್ತಾರೆ. narendra modi ಅವರು ಬಂದು ಅವ್ರು ಭಾಷಣ ಮಾಡೋದು ಎಲ್ಲ ಸಂತೆ ಭಾಷಣ, ಯಾವುದು ಇಂಪ್ಲಿಮೆಂಟ್ ಮಾಡತಕ್ಕಂಥದ್ದು ಏನೂ ಆಗಿಲ್ಲ. ಬರೀ ಬುರುಡ ಭಾಷಣ ಮಾಡಿ ಹೋಗ್ತಾರೆ.
ಇಡೀ ರಾಜ್ಯದಲ್ಲೇನೆ ಈಗ
ಡಬಲ್ ಇಂಜಿನ್ ಸರ್ಕಾರದಿಂದ ಮಾತ್ರ ಅಭಿವೃದ್ಧಿ ಅಂತ ಹೇಳ್ತಾರೆ ಸರ್.
ಡಬಲ್ ಇಂಜಿನ್ ಸರ್ಕಾರವೇ ಲೂಟಿ ಹೊಡೆಯೋದು, ಲೂಟಿ ಹೊಡೆದಿರೋದೇ ಡಬಲ್ ಇಂಜಿನ್. ಅಭಿವೃದ್ಧಿ ಅಂದ್ರೆ ಅವ್ರ ತಲೆ ಒಳಗೆ ಬಹುಶಃ narendra modi ಅವರು ಬಿಜೆಪಿ ಅವರಿಗೆ ಯಾರು ಹೆಚ್ಚಿಗೆ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ತಾರಲ್ಲ, ಅದು ಡಬಲ್ ಇಂಜಿನ್ ಸರ್ಕಾರ ಇದ್ರೆ ಲೂಟಿ ಹೊಡೆಯಕ್ಕೆ ಸಾಧ್ಯ ಅನ್ನೋದು ಅವರ. ಆಮೇಲೆ ಅದೆಂತೂ ಪರಿವಾರ ಪರಿವಾರ ಅಂತೆ, ಎ ಟಿ ಎಂ ಅಂತೆ, ಯಾವ ಎ ಟಿ ಎಂ, ಯಾವ ಡಬಲ್ ಇಂಜಿನ್, ಲೂಟಿ ಹೊಡ್ಕೊಂಡು ಕೂತವ್ರೆ. ಲೂಟಿ ಹೊಡ್ಕೊಂಡು ಕೂತಿರೋದು ಬಿಜೆಪಿ ಅವರು. ಇವರು ಕರಪ್ಷನ್ ಬಗ್ಗೆ ಚರ್ಚೆ ಮಾಡ್ತಾರೆ. narendra modi ಅವರು ಬಂದು ಅವ್ರು ಭಾಷಣ ಮಾಡೋದು ಎಲ್ಲ ಸಂತೆ ಭಾಷಣ, ಯಾವುದು ಇಂಪ್ಲಿಮೆಂಟ್ ಮಾಡತಕ್ಕಂಥದ್ದು ಏನೂ ಆಗಿಲ್ಲ. ಬರೀ ಬುರುಡ ಭಾಷಣ ಮಾಡಿ ಹೋಗ್ತಾರೆ.
ಇಡೀ ರಾಜ್ಯದಲ್ಲೇನೆ ಈಗ.
ಡಬಲ್ ಇಂಜಿನ್ ಸರ್ಕಾರದಿಂದ ಮಾತ್ರ ಅಭಿವೃದ್ಧಿ ಅಂತ ಹೇಳ್ತಾರೆ ಸರ್.
ಡಬಲ್ ಇಂಜಿನ್ ಸರ್ಕಾರವೇ ಲೂಟಿ ಹೊಡೆಯೋದು, ಲೂಟಿ ಹೊಡೆದಿರೋದೇ ಡಬಲ್ ಇಂಜಿನ್. ಅಭಿವೃದ್ಧಿ ಅಂದ್ರೆ ಅವ್ರ ತಲೆ ಒಳಗೆ ಬಹುಶಃ narendra modi ಅವರು ಬಿಜೆಪಿ ಅವರಿಗೆ ಯಾರು ಹೆಚ್ಚಿಗೆ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ತಾರಲ್ಲ, ಅದು ಡಬಲ್ ಇಂಜಿನ್ ಸರ್ಕಾರ ಇದ್ರೆ ಲೂಟಿ ಹೊಡೆಯಕ್ಕೆ ಸಾಧ್ಯ ಅನ್ನೋದು ಅವರ.